ಜನರು ಹೇಳ್ತಾರೆ, ಮಹಾಶಿವರಾತ್ರಿ ಅಂದ್ರೆ ಶಿವನ ಮದುವೆ ರಾತ್ರಿ ಅಂತ. ಆದರೆ ಅದು ಅರ್ಧ ಸತ್ಯ ಮಾತ್ರ. ಇದು ಸಂಭ್ರಮದ ರಾತ್ರಿ ಮಾತ್ರ ಅಲ್ಲ, ಬ್ರಹ್ಮಾಂಡವೇ ಮಾನವನನ್ನು ಜಾಗೃತಿಗೆ ತಳ್ಳುವ ಅದ್ಭುತ ರಾತ್ರಿ ಇದು. ಪ್ರತಿ ತಿಂಗಳು ಅಮಾವಾಸ್ಯೆಗೆ ಮುನ್ನದ ರಾತ್ರಿ ಶಿವರಾತ್ರಿ ಅಂತ ಕರೀತಾರೆ. ಆದರೆ ಅವೆಲ್ಲಕ್ಕಿಂತ ಮಹಾಶಿವರಾತ್ರಿ ಅತ್ಯಂತ ಶಕ್ತಿಶಾಲಿ. ಈ ರಾತ್ರಿ ಭೂಮಿಯ ಸ್ಥಾನಮಾನ, ಮಾನವನೊಳಗೆ ಸ್ವಾಭಾವಿಕ ಶಕ್ತಿಯ ಏರಿಕೆಯನ್ನು ಸೃಷ್ಟಿಸುತ್ತದೆ. ಅಂದರೆ ಪ್ರಕೃತಿಯೇ ನಿನ್ನನ್ನು ಆಧ್ಯಾತ್ಮಿಕ ಶಿಖರದ ಕಡೆ ತಳ್ತಿದೆ. ಅದಕ್ಕೆ ಮಹಾಶಿವರಾತ್ರಿ ಪೂರ್ಣ ರಾತ್ರಿ ಆಚರಣೆ. ನಿದ್ದೆ ಇಲ್ಲ, ಮೂಳೆ ನೇರವಾಗಿ, ಶಕ್ತಿ ಮೇಲಕ್ಕೆ ಹರಿಯಲು. ಪುರಾತನ ಜ್ಞಾನ ಹೇಳ್ತದೆ, ಮನಸ್ಸಿಗೆ 16 ಅಂಗಗಳಿವೆ. ಚಂದ್ರನೇ ಮನಸ್ಸಿನ ಅಧಿಪತಿ. ಮಹಾಶಿವರಾತ್ರಿ ದಿನ ಚಂದ್ರನ 15 ಕಲೆಗಳು ಅದೃಶ್ಯವಾಗುತ್ತವೆ. ಅದಕ್ಕೆ ಈ ದಿನ ಮನಸ್ಸಿನ ಮೇಲೆ ಹಿಡಿತ ಸುಲಭ. ಕುಟುಂಬಸ್ಥರಿಗೆ ಇದು ಶಿವನ ಮದುವೆ. ಆಕಾಂಕ್ಷಿಗಳಿಗೆ ಶಿವನು ಶತ್ರುಗಳನ್ನು ಜಯಿಸಿದ ದಿನ. ಆದರೆ ಸನ್ಯಾಸಿಗಳಿಗೆ ಇದು ಶಿವನು ಸಂಪೂರ್ಣ ಸ್ಥಿರನಾದ ರಾತ್ರಿ. ಯೋಗ ಪರಂಪರೆಯಲ್ಲಿ ಶಿವನು ದೇವರು ಅಲ್ಲ, ಆದಿಗುರು. ಚಲನೆ ನಿಂತಾಗ ಮನಸ್ಸು ಶಾಂತವಾಗುತ್ತದೆ, ಅಂತಃಶಕ್ತಿ ಜಾಗೃತವಾಗುತ್ತದೆ. ಹರ ಹರ ಮಹಾದೇವ.